ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ತಾಂ ಕಾಮಧೇನುವೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ನಮಸ್ತುತೆ. ಹರಿಗೂ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್. ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ಗೊತ್ತು. ಈ ವಾರ ಹತ್ತನೇ ತಾರೀಕು ಬಹಳ ವಿಶೇಷವಾಗಿ ಹತ್ತನೇ ತಾರೀಕಿಂದ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಹದಿನಾರನೇ ತಾರೀಕುವರೆಗೆ ಹೇಗಿರುತ್ತಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಪಾಸಿಟಿವ್ ಆಗಿರೋದು ವೈಬ್ರೇಷನ್ ಡೇಟ್ ಆಫ್ ಬರ್ತ್ ಅಂದ್ರೆ ಈ ಒಂದು ಡೇಟ್ಸ್ ಅಲ್ಲಿ ಬಹಳ ಮಿರಾಕಲ್. ನಾನು ತಿಳಿದಿರೋ ಪ್ರಕಾರ ಈ ಹದಿಮೂರನೇ ತಾರೀಕು ತುಂಬಾ ರಾಜಯೋಗಿದೆ, ಹತ್ತನೇ ತಾರೀಕು ತುಂಬಾ ರಾಜಯೋಗಿದೆ, ಬಹಳ ಬಹಳ ರಾಜಯೋಗಿದೆ. ಹದಿಮೂರನೇ ತಾರೀಕಂತೂ ಭಯಂಕರ ಲಕ್ಕಿ ಡೇಟ್ಸ್, ತುಂಬಾ ಪಾಸಿಟಿವ್ ಡೇಟ್ಸ್ನ ಅನುಭವಿಸ್ತಾರ. ಇನ್ನೆಲ್ಲ ಡೇಟ್ ಓಕೆ ಇರುತ್ತೆ. ಈ ವಾರ ಶನಿ ಶನಿ ಮೀನರಾಶಿಲೇ ಇದ್ದಾರೆ, ಗುರು ಚಂದ್ರ ಬದಲಾವಣೆ ಆಗ್ತಾ ಇದ್ದಾನೆ, ಇರ್ತಾನೆ, ಬಹಳ ವಿಶೇಷ. ಗುರು ಕಟಕದಲ್ಲೇ ಇರ್ತಾರೆ, ಕಟಕದಲ್ಲೇ ಗುರು ಗ್ರಹ ಇರ್ತಾರೆ. ಸಿಂಹದಲ್ಲಿ ಕೇತು ಗ್ರಹ ಇದ್ದಾರೆ. ಆದರೆ ಸೂರ್ಯ ಮತ್ತೆ ಶುಕ್ರ ತುಲಾರಾಶಿಲಿದ್ದಾರೆ. ಅದೇ ರೀತಿಲಿ ಬುಧ ಮತ್ತೆ ಕುಜ ಗ್ರಹ ವೃಷಿಕ ರಾಶಿಲಿದ್ದಾರೆ. ರಾಹು ಕುಂಭ ರಾಶಿಲಿದ್ದಾರೆ, ತುಂಬಾ ಒಳ್ಳೇದು. ಕುಂಭ ರಾಶಿಲಿ ಗುರು ರಾಹು ಇರೋದು ಹೆಣ್ಮಕ್ಳು ತುಂಬಾ ಶುಭಫಲ. ಮೀನ ರಾಶಿಲಿ ಶನಿ ಗ್ರಹ ಇದ್ದಾರೆ. ಪೊದುವಾಗಿ ಇವತ್ತು ಏನ್ ಹೇಳ್ಬೇಕಂದ್ರೆ ಬಹಳ ವಿಶೇಷ, ಯಾವೆಲ್ಲ ರಾಶಿಗಳಿಗೆ ತುಂಬಾ ಟೈಮ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ರಾಶಿ ಸಕಾಲತ್ತ ಈ ವಾರ ಸಾಕಷ್ಟು ವಿಷಯಗಳು ಎಲ್ಲ ರಾಶಿಗೂ ಕೇಳುವಂತ ಸಂದರ್ಭಗಳು ತುಂಬಾ ಜಾಸ್ತಿ ಇದಾವೆ, ಕೇಳುವಂತ ದಿನಾಂಕಗಳು ತುಂಬಾ ಇದಾವೆ, ಹಲವಾರು ಘಟನೆಗಳು ಕೂಡ ನಡೀತಾ ಹೋಗುತ್ತೆ. ಅದರಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ, ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ಒಂದು ಡಿಸೆಂಬರ್ ನವೆಂಬರ್ ಮಂತ್ನೇ ಕೆಟ್ಟ date. November month is very danger month ಅಂತ ಹೇಳುತ್ತೆ. ನವೆಂಬರ್ ಮಂತ್ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಟ್ಟದೇ ಜಾಸ್ತಿ ನಡೀತಿದೆ, ಒಳ್ಳೇದ್ ನಡೆಯೋದು ಬಹಳ ಕಮ್ಮಿ ಇರುತ್ತೆ. ನವೆಂಬರ್ ಮಂತ್ ಅಲ್ಲಿ ಜರ್ನಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದೇ ತರ ಈ ವರ್ಷ ಬಹಳ ವಿಶೇಷವಾಗಿ ಇನ್ನೇನ್ ಮುಗಿತಾ ಬಂದಿತ್ತು ನವೆಂಬರ್ ಮಂತ್ ಅಲ್ಲಿ. ಅದರಲ್ಲೂ ಕೂಡ ಶುಕ್ರ, ಗುರು, ರಾಹು, ಕೇತು, ಶನಿ ಗ್ರಹಗಳು ಏನೆಲ್ಲ ಮಾಡ್ತವೆ, ಯಾವೆಲ್ಲ ರಾಶಿ ಮೇಲೆ ಪರಿಣಾಮ ಬೀಳ್ತವೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಈ ಪರಿಣಾಮದ ಫಲವನ್ನ ನಾವು ಕಾದ್ ನೋಡೋಣ. ಯಾಕಂದ್ರೆ ಈ ಶುಕ್ರನುವೇ ಸೂರ್ಯಗ್ರಹನ ಇರೋದ್ರಿಂದ ಏನೆಲ್ಲ ಫಲವನ್ನ ಕೊಡ್ತಾನೆ ಅನ್ನೋದು, ಯಾವ ರಾಶಿಗೆ ಯೋಗವನ್ನ ಕೊಡ್ತಾನೆ, ಯಾವ ರಾಶಿಗೆ ಯೋಗ ಕೊಡಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇತು ಸಿಂಹರಾಶಿನ ಕೆಡಿಸ್ತಾ ಇದ್ದಾನ, ರಾಹು ಕುಂಭರಾಶಿ ಯೋಗ ಕೊಡ್ತಾ ಇದ್ದಾನ, ಬುಧ ಮತ್ತೆ ಕುಜಗ್ರಹ ವೃಶ್ಚಿಕ ರಾಶಿಗೆ ಯೋಗವನ್ನ ಕೊಡ್ತಾ, ಗುರುಗ್ರಹ ಉಚ್ಚನಾಗಿ ಯಾವೆಲ್ಲ ರಾಶಿಗೆ ಫಲವನ್ನು ಕೊಡ್ತಾನೆ ಕಾದ್ ನೋಡೋಣ. ವೃಷಭ ರಾಶಿಗೆ ಟೈಮ್ ಸಿಕ್ಕಾಪಟ್ಟೆ ಕೆಟ್ಟೋಗಿದೆ. ನಿಮ್ಮ ಲೈಫಲ್ಲಿ ನಿಮ್ಗೆ ತುಂಬಾ ಕೆಟ್ಟ ಟೈಮ್ ಅಂದ್ರೆ ಈ ವಾರ ತುಂಬಾ ಕೆಟ್ಟ ಫಲವನ್ನು ಅನುಭವಿಸ್ತಾರೆ. ಯಾಕಂದ್ರೆ ಇಷ್ಟು ಏನ್ ಕೆಡುತ್ತೆ, ಜಿಂಗ ಲಕ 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 ಟೈಮ್ ಕೆಟ್ಟ ಕೆರೆ ಹಿಡ್ದಿತ್ತು ಹಂಡ್ರೆಡ್ ಪರ್ಸೆಂಟ್. ಮೇಷ ರಾಶಿಗೆ ಯಾಕೆ ಹಿಂಗ್ ಕೆಟ್ಟಿದ್ದೆ ಎಲ್ಲ ಹೇಳ್ತಾರೆ, ಗುರು ಬಲ ಇದೆ, ಗುರು ಬಲ ಇದೆ, ಗುರು ಬಲ ಇಲ್ಲ ಇಲ್ಲ ಇಲ್ಲ, ಗುರು ಮೂರನೇ ಮಲ್ಲಿದ್ದಾನೆ, ಶತ್ರುಗಳು ಜಾಸ್ತಿ ಆಗ್ತಾ ಇದಾರೆ ವೃಷಭ ರಾಶಿಯವರಿಗೆ. ಮನೆಯಲ್ಲಿ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಜೊತೆ ಜಗಳ, ಕಿರಿಕಿರಿ, ಮನಸ್ತಾಪಗಳು, ವ್ಯಾಪಾರ ವ್ಯವಹಾರಗಳೆಲ್ಲ ನಷ್ಟವನ್ನು ಅನುಭವಿಸ್ತಾ ಇದ್ರ.
ಮೇಷ ರಾಶಿಯವರಿಗೆ ದಿಢೀರ್ನೆ ಲಾಸು, ನಿಮ್ಮನೇಲಿ ಕಳ್ತನ ಆಗ್ಬೋದು, ನಿಮ್ ನಿಮ್ಮನ್ನ ನೀವು ಕಳ್ತನ ಮಾಡ್ಕೋಬೋದು. ಹೆಂಡತಿ ಕಾಲದಂಗೆ ಯಾರಿಗಾದ್ರು ದುಡ್ಡು ಕೊಟ್ಟಿರ್ತಾರೆ ಕಳ್ತನ ಆಗುತ್ತೆ, ಗಂಡನ ಕಾಲದಾಗ ಯಾರಿಗಾದ್ರು ದುಡ್ಡು ಕೊಟ್ಟಿರ್ತಾರೆ ಕಳ್ತನ ಆಗುತ್ತೆ. ಬಹಳ ವಿಶೇಷ ವೃಷಭ ರಾಶಿಯವರಿಗೆ ತುಂಬಾ ದುಡ್ಡಿನ ಕಷ್ಟಗಳು, ಸಿಕ್ಕಾಪಟ್ಟೆ ಜೀರೋ ಬ್ಯಾಲೆನ್ಸ್ ಬರ್ತೀರಾ ಹಂಡ್ರೆಡ್ ಪರ್ಸೆಂಟ್. ನಿಮ್ಮಲ್ಲಿ ಜಗಳ ಕಿರಿಕಿರಿ ಭಯಂಕರ ವಾರೆಲ್ಲ ನಡೀತಿದೆ. ವೃಷಭ ರಾಶಿಗೆ ಟೈಮ್ is ಬ್ಯಾಡ್ ಅಂತ ಹೇಳುತ್ತೆ. ಯಾಕೆ ಬೇಡ ಆಗಿದೆ ಅನ್ನೋದು ಖಂಡಿತ ಕೂಡ ವೃಷಭ ರಾಶಿಗೆ ಹಣ್ಣಿಗೆ ನೀರ್ಗಾಯ್ತೆ. ಸುಖಸ್ಥಾನ ಅಧಿಪತಿ ಸಿಂಹರಾಶಿ ಅಧಿಪತಿ ಸೂರ್ಯಗ್ರಹ, ಅವನು ಕೂಡ ತುಲಾ ರಾಶಿಲಿದ್ದಾನೆ. ತುಂಬಾ ಟೈಮ್ ಬ್ಯಾಡ್ ಅಂತ ಹೇಳ್ತೈತೆ. ಅದೇ ರೀತಿಯಲ್ಲಿ ಶುಕ್ರ ಗ್ರಹ ನಿಮಗೆ ಆರನೇ ಭಾವದಲ್ಲಿದ್ದಾನೆ. ಆರನೇ ಭಾವದಲ್ಲಿದ್ದಾಗ ಏನಾಗುತ್ತೆ, ರಾಶ್ಯಾಧಿಪತಿ ತುಲಾ ರಾಶಿಗೆ ಹೋಗ್ಬಾರ್ದು. ಸಿಕ್ಕಾಪಟ್ಟೆ ಶತ್ರು. ನೀವೇ ಹೆಂಗಂದ್ರೆ ಗಾಡಿಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನೀವೇ ಕುಡ್ದು ಡ್ರೈವಿಂಗ್ ಮಾಡ್ತಾ ತಗೊಂಡು ಗೋಡೆಗೆ ಗುದ್ದಿ ಬಿಡ್ತೀರಾ. ಕುಡ್ಕ ಬಂದ್ರು ಮನೇಲಿ ಹೆಂಡತಿ ಹತ್ರ ಜಗಳ ಆಡ್ತೀರಾ. ಕುಡುಕರು ಮನೇಲಿ ಜಗಳವೋ ಜಗಳ ಹಂಡ್ರೆಡ್ ಪರ್ಸೆಂಟು. ಮತ್ತೆ ಸಪ್ತಮದಲ್ಲಿ ಬುಧಗ್ರಹನುವೇ ಕುಜಗ್ರಹನೂ ಇದ್ದಾರೆ, ಅದು ಭಯಂಕರ ಜಗಳವನ್ನ ತಂದು ಕೊಡುತ್ತೆ. ಹನ್ನೆರಡನೇ ಭಾವದ ಅಧಿಪತಿ ಮೇಷರಾಶಿ ಅಧಿಪತಿ ವೃಶ್ಚಿಕ ರಾಶಿಯಲ್ಲಿದ್ದಾಗ ಸಪ್ತಮವನ್ನು ದೃಷ್ಟಿ ನೋಡೋದ್ರಿಂದ ಗಂಡ ಹೆಂಡತಿಯಲ್ಲಿ ಜಗಳ, ಮನಸ್ತಾಪಗಳು. ಯಾರು ಏಜ್ ಡಿಪೆಂಡ್ಸ್ ಮದುವೆ ಆಗಿದ್ರೆ ಖಂಡಿತಲ್ಲೂ ಅಯ್ಯೋ ಮೂದೇವಿ ನಿನ್ನ ಕಟ್ಗೆ ನಾನು ಹಾಳಾಗೋದೆ ಅಂತಾರೆ. ಇನ್ನೊಂದು ಆ ಕೋತಿನ ಲವ್ ಮಾಡ್ಕೊಂಡು ನಾನು ಹಾಳಾಗೋದೆ ಅಂತ ಹೇಳುತ್ತೆ. ಯಾರು ಗೊತ್ತಿಲ್ಲದೆ ನನ್ನೇ ಮದುವೆ ಮಾಡ್ಕೊಂಡು ನನಗೇ ಬಾಯಿಗೆ ಬಂದಂಗೆ ಬೈತಾಳೆ. ಒಂದ್ ಮಂಕ್ ಒಂದಿಷ್ಟು ಅನ್ನ ಹಾಕಕ್ಕೆ ಬೈತಾಳೆ. ಮಕ್ಕಳ ಜೊತೆ ಸೇರ್ಕೊಂಡು ನನ್ನ ಚಿತ್ರ ಹಿಂಸೆ ಕೊಡ್ತಾರೆ ಅಂತ ವೃಷಭ ರಾಶಿಯವ್ರಿಗೆ ಖಂಡಿತ ಅಲ್ವೇ ನರ್ಕ ನರ್ಕ ನರ್ಕವನ್ನ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಶನಿ ದೃಷ್ಟಿ ರಾಶಿ ಮೇಲೆ ಬಿಡೋದ್ರಿಂದ ಬಗ್ಗದ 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 ಹಾಕ್ಬಿಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ವೃಷಭ ರಾಶಿ ಟೈಮ್ ತುಂಬಾ ಬ್ಯಾಡ್ ಆಗಿದೆ. ತುಂಬಾ ಜನ ಓಹೋ ಆಹಾ ಓಹೋ ಅಂತೆಲ್ಲ ಹೇಳ್ಬೋದು, ಖಂಡಿತ ಆಗಲ್ಲ. ಇಲ್ಲ, ರಾಶ್ಯಾಧಿಪತಿ ವ್ಯಯಸ್ಥಾನಕ್ಕೆ ಹೋಗ್ಬಾರ್ದು. ಒಂದಲ್ಲ ಒಂದು ಸಮಸ್ಯೆನ ಅನುಭವಿಸ್ತೀರಾ, ಕಷ್ಟವನ್ನು ಅನುಭವಿಸ್ತೀರಾ, ಸಾಕಷ್ಟು ಕಷ್ಟಗಳು ದುಃಖಗಳು ಇನ್ನೊಂದು ಮತ್ತೊಂದು ಭಯಂಕರವಾಗಿ ನಡೀತಾ ಇದಾವೆ. ವೃಷಭ ರಾಶಿಯವರಿಗೆ ಟೈಮ್ ಈ ವಾರ ಚೆನ್ನಾಗಿಲ್ಲ, ಹುಷಾರಾಗಿರಿ, ಒಳ್ಳೇದಾಗ್ಲಿ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ನಮಸ್ತುತೆ. ಹರಿಗು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ಗೊತ್ತು. ಈ ವಾರ ಹತ್ತನೇ ತಾರೀಕು ಬಹಳ ವಿಶೇಷವಾಗಿ ಹತ್ತನೇ ತಾರೀಕಿಂದ ಹದಿನಾರನೇ ತಾರೀಕು ಹದಿನಾರನೇ ತಾರೀಕು ಹದಿನಾರನೇ ತಾರೀಕುವರೆಗೆ ಹೇಗಿರುತ್ತಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಪಾಸಿಟಿವ್ ಆಗಿರೋದು ವೈಬ್ರೇಷನ್ ಡೇಟ್ ಆಫ್ ಬರ್ತ್ ಅಂದ್ರೆ ಈ ಒಂದು ಡೇಟ್ಸ್ ಅಲ್ಲಿ ಬಹಳ ಮಿರಾಕಲ್. ನಾನು ತಿಳಿದಿರೋ ಪ್ರಕಾರ ಈ ಹದಿಮೂರನೇ ತಾರೀಕು ತುಂಬಾ ರಾಜಯೋಗಿದೆ, ಹತ್ತನೇ ತಾರೀಕು ತುಂಬಾ ರಾಜಯೋಗಿದೆ, ಬಹಳ ಬಹಳ ರಾಜಯೋಗಿದೆ. ಹದಿಮೂರನೇ ತಾರೀಕಂತೂ ಭಯಂಕರ ಲಕ್ಕಿ ಡೇಟ್ಸ್, ತುಂಬಾ ಪಾಸಿಟಿವ್ ಡೇಟ್ಸ್ ನ ಅನುಭವಿಸ್ತಾರ. ಇನ್ನೆಲ್ಲ ಡೇಟ್ ಓಕೆ ಇರುತ್ತೆ. ಈ ವಾರ ಶನಿ ಶನಿ ಮೀನರಾಶಿಲೇ ಇದ್ದಾರೆ, ಗುರು ಚಂದ್ರ ಬದಲಾವಣೆ ಆಗ್ತಾ ಇದ್ದಾನೆ, ಇರ್ತಾನೆ ಬಹಳ ವಿಶೇಷ. ಗುರು ಕಟಕದಲ್ಲೇ ಇರ್ತಾರೆ, ಕಟಕದಲ್ಲೇ ಗುರು ಗ್ರಹ ಇರ್ತಾರೆ. ಸಿಂಹದಲ್ಲಿ ಕೇತು ಗ್ರಹ ಇದ್ದಾರೆ. ಆದರೆ ಸೂರ್ಯ ಮತ್ತೆ ಶುಕ್ರ ತುಲಾ ರಾಶಿಲಿದ್ದಾರೆ. ಅದೇ ರೀತಿಲಿ ಬುಧ ಮತ್ತೆ ಕುಜ ಗ್ರಹ ವೃಷಿಕ ರಾಶಿಲಿದ್ದಾರೆ. ರಾಹು ಕುಂಭರಾಶಿಲಿದ್ದಾರೆ, ತುಂಬಾ ಒಳ್ಳೇದು. ಕುಂಭರಾಶಿಲಿ ಗುರು ರಾಹು ಇರೋದು ಹೆಣ್ಮಕ್ಳು ತುಂಬಾ ಶುಭಫಲ. ಮೀನ ರಾಶಿಲಿ ಶನಿ ಗ್ರಹ ಇದ್ದಾರೆ. ಪೊದುವಾಗಿ ಇವತ್ತು ಏನ್ ಹೇಳ್ಬೇಕಂದ್ರೆ ಬಹಳ ವಿಶೇಷ, ಯಾವೆಲ್ಲ ರಾಶಿಗಳಿಗೆ ತುಂಬಾ ಟೈಮ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ ರಾಶಿ ಸಕಾಲತ್ತ ಈ ವಾರ ಸಾಕಷ್ಟು ವಿಷಯಗಳು ಎಲ್ಲ ರಾಶಿಗೂ ಕೇಳುವಂತ ಸಂದರ್ಭಗಳು ತುಂಬಾ ಜಾಸ್ತಿ ಇದಾವೆ, ಕೇಳುವಂತ ದಿನಾಂಕಗಳು ತುಂಬಾ ಇದಾವೆ, ಹಲವಾರು ಘಟನೆಗಳು ಕೂಡ ನಡೀತಾ ಹೋಗುತ್ತೆ. ಅದರಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ, ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ಒಂದು ಡಿಸೆಂಬರ್ ನವೆಂಬರ್ ಮಂತ್ನ ಕೆಟ್ಟ date, November month is very danger month ಅಂತ ಹೇಳುತ್ತೆ. ನವೆಂಬರ್ ಮಂತ್ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಟ್ಟದೇ ಜಾಸ್ತಿ ನಡೀತಿದೆ, ಒಳ್ಳೇದ್ ನಡೆಯೋದು ಬಹಳ ಕಮ್ಮಿ ಇರುತ್ತೆ. ನವೆಂಬರ್ ಮಂತ್ ಅಲ್ಲಿ ಜರ್ನಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದೇ ತರ ಈ ವರ್ಷ ಬಹಳ ವಿಶೇಷವಾಗಿ ಇನ್ನೇನ್ ಮುಗಿತಾ ಬಂದಿತ್ತು ನವೆಂಬರ್ ಮಂತ್ ಅಲ್ಲಿ. ಅದರಲ್ಲೂ ಕೂಡ ಶುಕ್ರ, ಗುರು, ರಾಹು, ಕೇತು, ಶನಿ ಗ್ರಹಗಳು ಏನೆಲ್ಲ ಮಾಡ್ತವೆ, ಯಾವೆಲ್ಲ ರಾಶಿ ಮೇಲೆ ಪರಿಣಾಮ ಬೀಳ್ತವೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಈ ಪರಿಣಾಮದ ಫಲವನ್ನ ನಾವು ಕಾದ್ ನೋಡೋಣ. ಯಾಕಂದ್ರೆ ಈ ಶುಕ್ರನುವೇ ಸೂರ್ಯಗ್ರಹನ ಇರೋದ್ರಿಂದ ಏನೆಲ್ಲ ಫಲವನ್ನ ಕೊಡ್ತಾನೆ ಅನ್ನೋದು, ಯಾವ ರಾಶಿಗೆ ಯೋಗವನ್ನ ಕೊಡ್ತಾನೆ, ಯಾವ ರಾಶಿಗೆ ಯೋಗ ಕೊಡಲ್ಲ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇತು ಸಿಂಹರಾಶಿನ ಕೆಡಿಸ್ತಾ ಇದ್ದಾನ, ರಾಹು ಕುಂಭರಾಶಿ ಯೋಗ ಕೊಡ್ತಾ ಇದ್ದಾನ, ಬುಧ ಮತ್ತೆ ಕುಜಗ್ರಹ ವೃಶ್ಚಿಕ ರಾಶಿಗೆ ಯೋಗವನ್ನ ಕೊಡ್ತಾ, ಗುರುಗ್ರಹ ಉಚ್ಚನಾಗಿ ಯಾವೆಲ್ಲ ರಾಶಿಗೆ ಫಲವನ್ನು ಕೊಡ್ತಾನೆ ಕಾದ್ ನೋಡೋಣ.